ಬ್ಲ್ಯಾಕ್ ಟೈಗರ್ ಖ್ಯಾತಿಯ ಪೂಜಾ ಬಂಟ್ವಾಳ ತಾಲೂಕಿನ ಏಕೈಕ ಹೆಣ್ಣು ಹುಲಿ ವೇಷಧಾರಿಯಾಗಿ ಮಿಂಚುತ್ತಿದ್ದು, ಈ ಬಾರಿಯ ನವರಾತ್ರಿ ಉತ್ಸವಕ್ಕೆ ಹುಲಿ ವೇಷಕ್ಕೆಂದು ಸಿಂಗಾಪುರದಿಂದ ಬಂದು ಗಮನ ಸೆಳೆದಿದ್ದಾರೆ.
ಬಂಟ್ವಾಳದ ಭಂಡಾರಿ ಬಿಟ್ಟು ರತ್ನಾಕರ್ ಸಾಲ್ಯಾನ್ ಅವರ ಪುತ್ರಿ ಪೂಜಾ ಅವರು ಬಂಟ್ವಾಳದ ಬ್ಲ್ಯಾಕ್ ಟೈಗರ್ ಎಂದೇ ಪ್ರಸಿದ್ಧಿಯಾಗಿದ್ದಾರೆ. ಕಳೆದ ನಲವತ್ತ ನಾಲ್ಕು ವರ್ಷಗಳಿಂದ ಇವರ ತಂದೆ ರತ್ನಾಕರ್ ಸಾಲ್ಯಾನ್ ಅವರು ತಂಡದ ಮೂಲಕ ಶಾರದೆಯ ಸೇವೆ ಮಾಡುತ್ತಿದ್ದಾರೆ. ಇವರ ತಂದೆ ಮಾಂಕು ಅವರು ಶಾರ್ದೂಲದ ಮೂಲಕ ಪ್ರಸಿದ್ಧಿ ಪಡೆದಿದ್ದು, ಇವರ ಇಡೀ ಕುಟುಂಬ ಶಾರದೆಯ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಅಲ್ಲದೆ ಹುಲಿ ವೇಷ ಧರಿಸುವ ಇವರ ತಂಡಕ್ಕೆ ಬಣ್ಣ ಹಚ್ಚೋದ್ರಿಂದ ಹಿಡಿದು ಸಂಪೂರ್ಣ ಹುಲಿ ವೇಷಕ್ಕೆ ಬೇಕಾಗುವ ಎಲ್ಲವನ್ನು ಇವರೇ ಮಾಡುತ್ತಾರೆ ಎಂಬುದು ವಿಶೇಷವಾಗಿದೆ. ಪ್ರಸ್ತುತ ಸಿಂಗಾಪುರದಲ್ಲಿ ಉದ್ಯೋಗಿಯಾಗಿರುವ ಪೂಜಾ ಬಂಟ್ವಾಳ ಅವರು ಬಹುಮುಖ ಪ್ರತಿಭೆಯಾಗಿದ್ದು ಪ್ರತಿಭಾನ್ವಿತೆಯಾಗಿದ್ದಾಳೆ. ತಾನು ಎರಡನೇ ತರಗತಿಯಲ್ಲಿರುವಾಗ ಹುಲಿ ವೇಷ ಹಾಕಲು ಆರಂಭಿಸಿರುವ ಈಕೆ ತಾನು ವಿದೇಶದಲ್ಲಿ ಉದ್ಯೋಗಿಯಾಗಿದ್ರು ನವರಾತ್ರಿ ಬಂದಾಗ ಊರಿಗೆ ಮರಳಿ ವೇಷಧಾರಿಯಾಗಿ ಬಂಟ್ವಾಳದಲ್ಲಿ ಶಾರದೆಯ ಸೇವೆ ಮಾಡುವ ಗುಣವನ್ನ ಸಂಬಂಧಿಕರು ಕೊಂಡಾಡಿದ್ದಾರೆ. ನೃತ್ಯಾಭ್ಯಾಸವನ್ನ ಕಲಿತಿರುವ ಈಕೆ ಒಳ್ಳೆಯ ನೃತ್ಯಪಟುವೂ ಹೌದು. ರಾಜ್ಯ ಮಟ್ಟದಲ್ಲಿ ಅನೇಕ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಬಂಟ್ವಾಳ ಎಸ್ವಿಎಸ್ ಶಾಲೆಯಲ್ಲಿ ಯೋಗ ತರಬೇತಿ ನೀಡುವ ಜೊತೆಗೆ ವಿವಿಧ ಶಾಲೆಯಲ್ಲಿ ನೃತ್ಯ ಕೊರಿಯೋಗ್ರಾಫರ್ ಆಗಿಯೂ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಊರಿನಲ್ಲಿ ಇರುವಾಗ ನವರಾತ್ರಿ ಅಲ್ಲದೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಇತರ ತಂಡಗಳ ಮೂಲಕ ಇಡೀ ರಾಜ್ಯದಲ್ಲಿ ಪ್ರದರ್ಶನ ಮಾಡಿದ್ದೇನೆ ಮತ್ತು ಹುಲಿವೇಷ ಸ್ಪರ್ಧೆಯಲ್ಲಿ ಕೂಡ ಭಾಗವಹಿಸಿರುವುದಾಗಿ ತಿಳಿಸಿದ್ದಾರೆ. ತಾಸಿಯ ಪೆಟ್ಟಿಗೆ ಕುಣಿಯುವ ಹುಚ್ಚು ಪ್ರಾರಂಭದಲ್ಲಿ ಮನೆಯವರು ವೇಷ ಹಾಕಿಸಿದ್ದು, ಬಳಿಕ ನನಗೆ ತುಂಬಾ ಆಸಕ್ತಿ ಮೂಡಿಸಿದೆ. ನನ್ನ ಅಕ್ಕ ಪೂರ್ಣಿಮಾ ಕೂಡ ಸಣ್ಣ ವಯಸ್ಸಿನಲ್ಲಿ ಹುಲಿ ವೇಷ ಹಾಕಿದ್ದಾರೆ. ಅಣ್ಣ ಪುನೀತ್ ಅವರು ತಾಸಿಯಲ್ಲಿ ಸಹಕಾರ ನೀಡುತ್ತಿದ್ದಾರೆ. ನನ್ನ ಮಗಳು ಶ್ರೀಮಯಿ ಕೂಡ ಕಿನ್ನಿ ಪಿಲಿಯಾಗಿ ಕಳೆದ ಮೂರು ವರ್ಷಗಳಿಂದ ವೇಷ ಹಾಕುತ್ತಿದ್ದಾಳೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.